ರಾಮಚಂದ್ರ ತಂದೆಯ ಆದೇಶವನ್ನ, ಮಾತನ್ನ ಸತ್ಯ ಮಾಡಲಿಕ್ಕೋಸ್ಕರ ತಾನು ಕಾಡಿಗೆ ಹೊರಡಲಿಕ್ಕೆ ಸಿದ್ಧನಾಗಿದ್ದಾನೆ. ರಾಮಚಂದ್ರನೊಟ್ಟಿಗೆ ಸೀತೆಯೂ ಕೂಡ ತಾನು ಬರಬೇಕು ಅಂತ ಇಚ್ಛಿಸಿದಾಳೆ, ಕಾಡಿಗೆ ಹೊರಡಬೇಕು ಅಂತ. ಅದಕ್ಕಾಗಿ ಸೀತೆ, ನಾನು ಕೂಡ ನಿನ್ನೊಟ್ಟಿಗೆ ಕಾಡಿಗೆ ಬರ್ತೇನೆ. ಯಾಕೋಸ್ಕರ ಅಂತ ಹೇಳಿದ್ರೆ, ನೀನು ಹಿಂದಿಂದ ಹೋಗ್ತಾ ಇದ್ರೆ ನಾನು ಎದುರಿನಿಂದ ನಿನ್ನ ದಾರಿಯಲ್ಲಿ ಯಾವ್ಯಾವ ಕಲ್ಲು ಮುಳ್ಳುಗಳೆಲ್ಲ ಇದೆ ಅದನ್ನೆಲ್ಲ ನಾನು ಶುದ್ಧ ಮಾಡ್ತಾ ಹೊರಡ್ತೇನೆ ಅಂತ ಹೇಳ್ತಾ ಇದ್ದಾಳೆ. ಅಷ್ಟು ಮಾತ್ರ ಅಲ್ಲ, ಯಾವತ್ತೂ ಒಬ್ಳು ಪತಿವ್ರತೆಯಾದಂತಹ ಪತ್ನಿ ಇಚ್ಛಿಸುವುದೇನು ಜೀವನದಲ್ಲಿ ಅಂತ ಹೇಳಿದ್ರೆ ಪತಿಯೊಟ್ಟಿಗಿರುವಂಥದ್ದು. ಅದು ಸ್ವರ್ಗದಲ್ಲಿ ಬೇಕಾದಿರಲಿ, ಸ್ವರ್ಗದಲ್ಲಿರುವುದು ಸುಖ ಅಲ್ಲ, ಪತಿಯೊಂದಿಗಿರುವುದು ಸುಖ ಅಂತ ಹೇಳಿ ಸೀತೆ ತಾನು ಹೇಳ್ತಾಳೆ. ಇನ್ನು ಕೆಲವು ಮಾತುಗಳನ್ನ ರಾಮಚಂದ್ರ ಹೇಳ್ತಾನೆ. ನೋಡು, ಕಾಡು ಅಂತ ಹೇಳಿದ್ರೆ ಅಷ್ಟು ಸುಲಭ ಅಲ್ಲ, ಅಲ್ಲಿ ಏನೇನು ಕಷ್ಟಗಳಿದೆ ಆ ಎಲ್ಲ ಕಷ್ಟಗಳನ್ನು ಕೂಡ ತಾನು ವಿವರಣೆ ಮಾಡಿ ಹೇಳ್ತಾನೆ. ಅಲ್ಲಿ ಯಾವುದೂ ಸರಿ ಇರುವುದಿಲ್ಲ, ಪ್ರಾಣಿಗಳ ಕಾಟ, ರಾಕ್ಷಸರ ಕಾಟ, ದೈತ್ಯರ ಕಾಟ ಎಲ್ಲವೂ ಇರ್ತದೆ ಕಾಡಿನಲ್ಲಿ, ಅದರಿಂದ ನೀನು ಬರುವುದು ಬೇಡ ಅಂತ. ಅದಕ್ಕೆ ಅವಳು ಹೇಳ್ತಾಳೆ ಸೀತೆ, ಏತ್ವಯ ಕೀರ್ತಿತಾ ದೋಷಾಹ ವನೇ ವಸ್ತವ್ಯತಾಂ ಪ್ರತಿ ಗುಣಾನಿತ್ಯೇವ ತಾನ್ ವಿದ್ಧಿ ತವ ಸ್ನೇಹ ಪುರಸ್ಕೃತ. ಬಹಳ ಒಳ್ಳೆ ಮಾತು. ನೀನು ಕಾಡಿನಲ್ಲಿ ಏನೇನು ತೊಂದರೆಗಳಿದೆ ಅಂತ ನನಗೆ ಹೇಳ್ತೀಯ, ನಾನು ಅದ್ಯಾವುದನ್ನು ತೊಂದರೆ ಅಂತ ತಿಳ್ಕೊಳ್ಳೋದೇ ಇಲ್ಲ ಅಂತ ಹೇಳ್ತಾಳೆ. ಮತ್ತೆ ಅದೆಲ್ಲವನ್ನು ಕೂಡ ನಾನು ಸುಖ ಅಂತ ತಿಳ್ಕೊಳ್ತೇನೆ. ಯಾಕೆ ಅಂತ ಹೇಳಿದ್ರೆ, ಪತ್ನಿಯಾದವಳು ಬಯಸುವುದೇನು ಅಂತ ಹೇಳಿದ್ರೆ ಒಂದೇ, ಪತಿಯ ಪ್ರೀತಿ. ಪತಿಯ ಪ್ರೀತಿ ಒಂದಿದೆ ಅಂತ ಹೇಳಿದ್ರೆ ಎಲ್ಲಿ ಬೇಕಾದರೂ ಬದುಕಬಹುದು, ಹೇಗೆ ಬೇಕಾದ್ರೂ ಇರಬಹುದು. ಕಾಡಿನಲ್ಲಿದ್ರೂ ಕೂಡ ನೀನು ನನ್ನನ್ನು ಪ್ರೀತಿ ಮಾಡ್ತೀಯಲ್ವಾ, ಅದಕ್ಕಿಂತ ದೊಡ್ಡದು ನನಗಿನ್ನೇನಿದೆ ಅಂತ ಹೇಳ್ತಾಳೆ. ಅದಕ್ಕಾಗಿ ನನಗಿನ್ಯಾವುದನ್ನು ನಾನು ಕಷ್ಟ ಅಂತ ಎಣಿಸುವುದೇ ಇಲ್ಲ, ಅದೆಲ್ಲ ನನಗೆ ಸುಖವೇ, ಯಾಕಂದ್ರೆ ಪಕ್ಕದಲ್ಲಿ ಪ್ರೀತಿ ಮಾಡುವ ಪತಿ ಇರ್ತಾನಲ್ವ ಅಂತ ಹೇಳ್ತಾಳೆ. ಮೃಗಾಹ ಸಿಂಹಾಹ ಗಜಾಶ್ಚೈವ ಶಾರ್ದೂಲಾಹ ಶರಭಾಸ್ತತ ಚಮರಾಹ ಸುಮರಾಶ್ಚೈವ ಯೇ ಚಾನ್ಯೇ ವನಚಾರಿಣಃ ಅದೃಷ್ಟಪೂರ್ವ ರೂಪತ್ವ ಸರ್ವೇತೇ ತೆವರಾಘವ ರೂಪಂ ದೃಷ್ಟ್ವಾ ಸರ್ಪೇಯುಹು ತವ ಸರ್ವೇಹಿ ಬಿಭ್ಯತಿ. ಇನ್ನೊಂದು ನನಗೆ ನಂಬಿಕೆ ಇದೆ ಅಂತ ಹೇಳ್ತಾಳೆ. ಕಾಡಿನಲ್ಲಿ ಯಾವ್ಯಾವ ಕ್ರೂರ ಪ್ರಾಣಿಗಳ ಕಥೆಯನ್ನು ಹೇಳ್ತಾ ಇದ್ಯಾ, ಸಿಂಹ ಇರಬಹುದು, ಹುಲಿ ಇರಬಹುದು, ಆನೆ ಇರಬಹುದು, ಇನ್ಯಾವ್ಯಾವುದೋ ಪ್ರಾಣಿಗಳಿರಬಹುದು, ಅವೆಲ್ಲ ನಿನ್ನನ್ನ ಕಂಡ ಕೂಡಲೇ ಹೆದರಿ ಓಡಿ ಹೋಗ್ತವೆ ಅಂತ ಹೇಳ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿವರೆಗೆ ನಿನ್ನನ್ನ ಕಂಡಿಲ್ಲ, ಅದಕ್ಕೆ ನಿನ್ನನ್ನ ಕಂಡ ಕೂಡಲೇ ನಿನ್ನನ್ನು ಕಂಡು ಓಡಿ ಹೋಗ್ಬಿಡ್ತವೆ. ಇನ್ನು ರಾಕ್ಷಸರು, ದೈತ್ಯರು, ಇವ್ರ ಕಥೆಯೂ ಅಷ್ಟೇ, ನಿನ್ನ ಮುಂದೆ ಯಾರೂ ನಿರ್ಲಿಕ್ಕಾಗೋಲ್ಲ, ನಿನ್ನನ್ನು ಕಂಡು ಕೂಡಲೇ ಯಾರಿಗೂ ನಿಲ್ಲುವ ಧೈರ್ಯವೂ ಬರುವುದಿಲ್ಲ, ಎಲ್ಲವೂ ಮೂರು ಲೋಕವೇ ನಿನಗೆ ಹೆದರುತ್ತದೆ. ಹಾಗಿರ್ಬೇಕಾದ್ರೆ ನನಗೇನು ಭಯ ಅಂತ ಹೇಳ್ತಾಳೆ. ನೀನು ಒಟ್ಟಿಗಿರ್ಬೇಕಾದ್ರೆ ನನಗೆ ಯಾವುದರದ್ದು ಭಯ ಇಲ್ಲ, ಅದಕ್ಕಾಗಿ ನಾನು ಬರ್ತೇನೆ ಅಂತ. ತ್ವಯಾಚ ಸಹ ಗಂತವ್ಯಂ ಮಯಾ ಗುರುಜನಾಜ್ಞೆಯ ತದ್ವಿಯೋಗೇನ ಮೇ ರಾಮ ತ್ಯಕ್ತವ್ಯಮಿತಿ ಜೀವಿತಂ. ಇನ್ನೊಂದೇನು ಅಂತ ಹೇಳಿದ್ರೆ, ನೀನು ಎಲ್ಲಿಗೆ ಹೋಗ್ತೀಯಾ, ನಿನ್ನೊಟ್ಟಿಗೆ ನಾನು ಬರಲೇಬೇಕು ಸೀತೆ ಹೇಳುದು. ಯಾಕಂದ್ರೆ ಇದು ನನಗೆ ನಮ್ಮಪ್ಪ ಮಾಡಿದ ಆಜ್ಞೆ. ನನ್ನ ತಂದೆ ನಿನಗೆ ಧಾರೆ ಎರೆದು ಕೊಡಬೇಕಾದ್ರೆ ಹೇಳಿದ್ದೇನು ಅಂತ ಹೇಳಿದ್ರೆ, ನೀನು ನಿನ್ನ ಪತಿಯನ್ನ ಯಾವತ್ತೂ ಅನುಸರಿಸಿರಬೇಕು ಅಂತ. ಕಾಡಿಗೆ ಹೋಗ್ಬೇಕಾದ್ರೆ ನಿನ್ನನ್ನು ಅನುಸರಿಸ್ಕೊಂಡು ಹೋಗ್ಬೇಕು ತಾನೆ, ಯಾಕಂದ್ರೆ ಅದು ಅಪ್ಪನ ಆದೇಶ, ಅಪ್ಪನ ಮಾತದು. ಅದಕ್ಕಾಗಿ ನಾನು ನಿನ್ನೊಟ್ಟಿಗೆ ಬರ್ತೇನೆ. ನಹಿ ಮಾಂ ತ್ವತ್ಸಮೀಪಸ್ಥಂ ಅಪಿ ಶಕ್ರೋಪಿ ರಾಘವ ಸುರಾಣಾಮೀಶ್ವರ ಶಕ್ತಃ ಪ್ರದರ್ಶಯಿತು ಮೋಜಸ. ಇನ್ನು ದೈತ್ಯರು ಅವರು ಇವರು ಇವ್ರ ಕಥೆ ಹೋಗಲಿ, ಇಂದ್ರನೇ ಪಕ್ಕದಲ್ಲಿ ನೀನಿದ್ದಾಗ ನನಗೇನು ಮಾಡ್ಲಿಕ್ಕಾಗೋಲ್ಲ, ಇನ್ನು ಉಳಿದವರ ಕಥೆ ಏನು ಅಂತ ಹೇಳ್ತಾಳೆ. ಇನ್ನೊಂದು ಹೇಳ್ತಾಳೆ, ಕಾಡಿಗೆ ಹೋಗುದು ಕಾಡಿಗೆ ಹೋಗುದು ಅಂತ ಹೇಳ್ತಾ ಇದೆಯಲ್ವಾ, ನಿನಗೆ ಇವತ್ತು ಗೊತ್ತಾಗಿರ್ಬೋದು, ನನಗೆ ಸಣ್ಣಲ್ಲೇ ಗೊತ್ತಿದೆ ಅಂತ ಹೇಳ್ತಾಳೆ. ಒಂದು ದಿನ ಕಾಡಿಗೆ ಹೋಗಬೇಕು ಅಂತ ನನಗೆ ಸಣ್ಣಲ್ಲಿದ್ದಾಗಲೇ ಗೊತ್ತಿದೆ. ಯಾಕಂದ್ರೆ ನಾನು ಹುಟ್ಟಿದಾಗಲೇ ನಮ್ಮಪ್ಪ ಜಾತಕ ಮಾಡಿಸಿದ್ರಂತೆ. ಆ ಜಾತಕವನ್ನು ನೋಡಿದಂತಹ ಜ್ಯೋತಿಷಿಗಳು ಏನು ಹೇಳಿದ್ರು ಅಂದ್ರೆ, ಮುಂದೆ ಇವಳಿಗೆ ಕಾಡಿಗೆ ಹೋಗುವ ಯೋಗ ಇದೆ ಅಂತ ಹೇಳಿದ್ರಂತೆ. ಅವಳು ಹೇಳುದು. ಅದಕ್ಕೆ ಅವತ್ತಿಂದಲೂ ನಾನು ಕಾಯ್ತಾ ಇದ್ದೆ, ಯಾವಾಗ ನನ್ನ ಕಾಡಿಗೆ ಹೋಗ್ಲಿಕ್ಕೆ ಸಿಗತ್ತೆ, ಯಾವಾಗ ನನ್ನ ಕಾಡಿಗೆ ಹೋಗ್ಲಿಕ್ಕೆ ಸಿಗತ್ತೆ ಅಂತ. ಇವತ್ತು ಆ ಕಾಲ ಒದಗಿದೆ. ಅದಕ್ಕಾಗಿ ನಾನು ಇಲ್ಲಿವರೆಗೆ ಯಾವುದಕ್ಕೋಸ್ಕರ ಇಷ್ಟಪಡ್ತಾ ಇದ್ನೋ ಆ ಸಮಯ ಸಿಕ್ಕಿದಾಗ ನನ್ನನ್ನು ಕರ್ಕೊಂಡು ಹೋಗೋದಿಲ್ಲ ಅಂತ ಹೇಳ್ತೀಯಲ್ವ ನೀನು ಅಂತ ಹೇಳಿ, ವನವಾಸೇಹಿ ಜಾನಾಮಿ ದುಃಖಾನಿ ಬಹುಧಾ ಕಿಲ ಪ್ರಾಪ್ಯಂತೆ ನಿಯತಂ ವೀರ ಪುರುಷೇ ರಕೃತಮಾತ್ಮಭಿಹಿ. ಒಳ್ಳೆ ಮಾತನ್ನು ಹೇಳ್ತಾಳೆ. ಹೌದು, ಕಾಡಿನಲ್ಲಿ ಹೋಗಬೇಕಾದ್ರೆ ತುಂಬಾ ಕಷ್ಟ ಆಗತ್ತೆ. ಹೌದು, ಯಾರಿಗೊತ್ತುಂಟ, ಯಾರ ಮನಸ್ಸು ಸ್ವಚ್ಛ ಇಲ್ಲ, ಯಾರ ಮನಸ್ಸು ಗಟ್ಟಿ ಇಲ್ಲ, ಅವರಿಗೆ ಮಾತ್ರ ಕಾಡಿನಲ್ಲಿದ್ದಾಗ ಕಷ್ಟ ಆಗ್ತದೆ. ಯಾರ ಮನಸ್ಸು ಸ್ವಚ್ಛ ಇರ್ತದೆ, ಯಾರ ಮನಸ್ಸು ಧೈರ್ಯದಿಂದ ಕೂಡಿರ್ತದೆ, ಅವರಿಗೆ ಎಲ್ಲ ಹೋದ್ರೂ ಏನೂ ಆಗೋಲ್ಲ. ನೋಡಿ, ಬಹಳ ಒಳ್ಳೆ ಮಾತು ಸೀತೆ ಹೇಳುವಂಥದ್ದು. ಯಾಕಂದ್ರೆ ನಮ್ಮ ಮನಸ್ಸೊಂದು ಚೆನ್ನಾಗಿದೆ ಅಂದ್ರೆ ಎಲ್ಲ ಸುಖ, ಎಲ್ಲ ಸುಖ, ಎಲ್ಲಿ ಹೋದ್ರೂ ಸುಖವೇ. ಮನಸ್ಸೊಂದು ಸರಿ ಇಲ್ಲ ಅಂತ ಹೇಳಿದ್ರೆ ಎಲ್ಲೋದ್ರೂ ದುಃಖವೇ. ಅದಕ್ಕಾಗಿ ನಾನು ಒಳ್ಳೆ ಮನಸ್ಸು ನಿನ್ನಿಂದ ನಿನ್ನೊಟ್ಟಿಗೆ ಬರ್ತೇನೆ, ಏನು ನಿನಗೆ ಕಷ್ಟ ಕೊಡುವುದಿಲ್ಲ. ಅಷ್ಟು ಮಾತ್ರ ಅಲ್ಲ, ಇನ್ನೂ ಹೇಳ್ತಾಳೆ, ನಾನು ಶುದ್ಧಾತ್ಮನ್ ಪ್ರೇಮ ಭಾವಾದ್ದಿ ಭವಿಷ್ಯಾಮಿ ವಿಕಲ್ಮಶ ಭರ್ತಾರ ಮನುಗಚ್ಚತಿ ಭರ್ತಾರ ಮನುಗಚ್ಚಂತಿ ಭರ್ತಾ ಹಿ ಪರದೈವತಂ. ನೀನು ಶುದ್ಧನಾಗಿರುವಂಥವ ರಾಮಚಂದ್ರ, ನಾನು ನಿನಗೆ ಹೇಳ್ತೇನೆ, ನಿನ್ನ ಹಿಂದೆ ನಾನು ಬಹಳ ಪ್ರೀತಿಯಿಂದ ಬರ್ತೇನೆ, ಇನ್ಯಾವುದೋ ಬರಬೇಕಲ್ವಾ ಅಂತ ಬರುವುದಲ್ಲ ಅಂತ ಹೇಳ್ತಾಳೆ. ಯದಿ ಮಾಂ ದುಃಖತಾಮೇವಂ ವನಂ ನೇತ್ತುಂ ನ ಚೇಚ್ಛಸಿ. ಇನ್ನು ಕೆಲವು ಮಾತನ್ನು ಹೇಳ್ತಾಳೆ. ಏನಂತ ಹೇಳಿದ್ರೆ, ಕಿಂ ತ್ವಾ ಮನ್ಯತ ವೈದೇಹ ಪಿತಾ ಮೇ ಮಿಥಿಲಾಧಿಪಃ ರಾಮ ಜಾಮಾತರಂ ಪ್ರಾಪ್ಯ ಸ್ತ್ರೀಯಂ ಪುರುಷ ವಿಗ್ರಹಂ. ಒಂದೊಮ್ಮೆ ನೀನ್ ನನ್ನನ್ನು ಕರ್ಕೊಂಡು ಹೋಗ್ಲಿಲ್ಲ ಕಾಡಿಗೆ ಅಂತ ಹೇಳಿದ್ರೆ ನಾನು ಖಂಡಿತ ವಿಷ ಕುಡಿದು ಬಿಡ್ತೇನೆ ಅಂತ ಹೇಳ್ತಾಳೆ ಸೀತೆ. ನಾನು ಬದುಕಿರೋಲ್ಲ, ಯಾಕಂದ್ರೆ ನಿನ್ನನ್ನು ಬಿಟ್ಟು ನನಗೆ ಒಂದು ದಿನವೂ ಇರ್ಲಿಕ್ಕೆ ಆಗೋದಿಲ್ಲ, ಇನ್ನು 14 ವರ್ಷ ಇರುವುದು ಅಂತ ಹೇಳಿದ್ರೆ ಸಾಧ್ಯವೇ ಇಲ್ಲ ನನ್ನ ಕೈಯಲ್ಲಿ ಅಂತ ಇಷ್ಟು ಹೇಳಿ ಇನ್ನೊಂದು ತಮಾಷೆ ಮಾತು ಹೇಳ್ತಾಳೆ. ಅಲ್ಲ, ನಮ್ಮಪ್ಪ ಏನಂತ ಎಣಿಸಿ ನಿನಗೆ ನನ್ನನ್ನು ಧಾರೆ ಎರೆದು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಒಳ್ಳೆಯವನು ಪುರುಷ ವ್ಯಾಘ್ರ, ಅದಕ್ಕೋಸ್ಕರ ಇಂತಹ ಶೂರ ವೀರನಾದಂತಹ ರಾಮಚಂದ್ರನಿಗೆ ನನ್ನ ಮಗಳನ್ನ ನಾನು ಧಾರೆ ಎರೆದು ಕೊಡ್ತಾ ಇದ್ದೇನೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಕೊಟ್ಟ ನಮ್ಮಪ್ಪ. ಆದರೆ ನೀನು ನೋಡಿದರೆ ನೀನು ಪುರುಷ ವ್ಯಾಘ್ರ ಹೋಗಲಿ, ಬರೀ ಪುರುಷನೇ ಅಲ್ಲ ಸ್ತ್ರೀಯರಾಗಿ ವರ್ತನೆ ಮಾಡ್ತಾ ಇದೀಯಾ ಅಂತ ಹೇಳಿದ್ರೆ, ಒಂದು ಹೆಂಡತಿಯನ್ನ ಕಾಪಾಡ್ಲಿಕ್ಕೆ ಸಾಧ್ಯವಾಗದೆ ನೀನ್ ಇಲ್ಲೇ ಇರು, ನಾನೊಬ್ಬನೇ ಹೋಗ್ತೇನೆ, ನೀನ್ ಇಲ್ಲೇ ಇರು ಅಂತ ಹೇಳ್ತೀಯಲ್ವಾ. ಇನ್ನು ನಿನ್ನ ಮಾವ ಏನ್ ತಿಳ್ಕೊಂಡಾರು, ನಾನು ಗಂಡಸಿ ಕೊಟ್ಟದ್ದು ಅಂತ ತಿಳ್ಕೊಂಡಿದ್ದು ಗಂಡಸಲ್ಲ, ಮತ್ತೆ ಗಂಡಸಿನ ರೂಪದ ಹೆಂಗಸಿದು ಅಂತ ತಿಳ್ಕೊಂಡ್ಬಿಟ್ರೆ ಅವಳು ಹೇಳುದು, ಅವಳು ರಾಮಂ ಜಾಮಾತರಂ ಪ್ರಾಪ್ಯ ಸ್ತ್ರೀಯಂ ಪುರುಷ ವಿಗ್ರಹಂ, ಇದು ಸ್ತ್ರೀ, ಇದು ಪುರುಷ ರೂಪದಲ್ಲಿ, ಯಾಕಂದ್ರೆ ಧೈರ್ಯ ಇಲ್ಲ, ಹೆಂಡತಿಯನ್ನ ಕಾಪಾಡುವ ಧೈರ್ಯ ಇಲ್ಲದ ಪುಕ್ಕ ಇವನು ಅಂತ ಹೇಳಿ ತಿಳ್ಕೊಂಡ್ರೆ, ಅದಕ್ಕೋಸ್ಕರವಾದ್ರೂ ನೀನು ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ. ಸ್ವಯಂ ತು ಭಾರ್ಯಾಂ ಕೌಮಾರೀಂ ಚಿರಮಧ್ಯುಷಿತಾಂ ಸತೀಂ, ನಿನ್ನೊಟ್ಟಿಗೆ ತುಂಬ ದಿನ ಇದ್ದವಳು ಅಂಥ ನನ್ನನ್ನ ಹೇಗೆ ನಿನಗೆ ಬಿಟ್ಟು ಹೋಗ್ಲಿಕ್ಕೆ ಮನಸ್ಸು ಬರ್ತದೆ ಅಂತ ಹೇಳ್ತಾ, ನೋಡು ಈಗೆಲ್ಲ ಹೇಳ್ತೀಯ, ಯಾಕಂದ್ರೆ ಹೆಂಗಸ್ರ ಹಾಗೇನೆ, ಹೊರಡಬೇಕಾದ್ರೆ ಭಾರಿ ಉತ್ಸಾಹ, ನಾವು ಬರ್ತೇವೆ ನಾವು ಬರ್ತೇವೆ ಅಂತ. ಮಧ್ಯೆ ಹೋದ ಕೂಡಲೇ ಒಂದೊಂದೇ ತಾಪತ್ರಯಗಳು ಶುರುವಾಗತ್ತೆ. ಅಷ್ಟೆಲ್ಲ ತಾಪತ್ರಯಗಳಾಗ್ತಾ ಆಗ್ತಾ ಇದ್ದಾಗೆ ಅಯ್ಯೋ ನಾನು ತವ್ರ ಮನೆಗಾದ್ರೂ ಹೋಗ್ತಾ ಇದ್ದೆ, ಹಾಗೆ ಹೀಗೆ ಆದ್ರೂ ಶುರುವಾಗತ್ತೆ, ಅಪ್ಪನ ನೆನಪು ಅಮ್ಮನ ನೆನಪು ಇದೆಲ್ಲ ಶುರುವಾಗತ್ತೆ ಅಂತ ಹೇಳಿದ್ರೆ ಸೀತೆ ನೋಡಿ ಎಷ್ಟು ಹೇಳ್ತಾಳೆ ಅಂತ ಹೇಳಿದ್ರೆ, ನಮಾತುರ್ನ ಪಿತುಸ್ತತ್ರ ಸ್ಮರಿಷ್ಯಾಮಿನ ವೇಶ್ಮನಃ ಆರ್ತವಾನ್ಯುಪಭುಂಜಾನ ಪುಷ್ಪಾಣಿ ಚ ಫಲಾನಿ ಚ. ಎಷ್ಟೇ ಕಷ್ಟ ಬರಲಿ ಅಪ್ಪಿ ತಪ್ಪಿಯೂ ಕೂಡ ಅಪ್ಪ ಅಮ್ಮ ಅಂತ ನಾನು ಹೇಳುವುದಿಲ್ಲ ಅಂತ ಹೇಳ್ತಾರೆ. ಅಪ್ಪನ ಹೆಸರು ಹೇಳಲ್ಲ, ಅಮ್ಮನ ಹೆಸರು ಹೇಳಲ್ಲ, ಮನೆ ಅಂತ ಮಾತಾಡೋದಿಲ್ಲ. ಯಾಕಂತ ಹೇಳಿದ್ರೆ ನಿನಗೆ ಕಿರಿಕಿರಿ ಆಗ್ತದೆ ಅಂತ ಹೇಳಿದ್ರೆ ನಾನು ಅದೇನೂ ಮಾತಾಡೋದಿಲ್ಲ, ಮತ್ತೆ ನಿನ್ನೊಟ್ಟಿಗೆ ಬರ್ತೇನೆ, ನನಗೆ ನಿನ್ನೊಟ್ಟಿಗೆ ಬರುವುದು ಮುಖ್ಯ ನನಗೆ ಅಂತ ಹೇಳಿ ಸೀತೆ ತಾನು ಬಹಳ ಸುಂದರವಾಗಿ ಹೇಳ್ತಾಳೆ. ಇಮಂ ಹಿ ಸಹಿತುಂ ಶೋಕಂ ಮುಹೂರ್ತಮಪಿ ನೋತ್ಸಹೆ ಸಾವಿದ್ಧ ಬಹುಭಿರ್ವಾಕ್ಯೈಹಿ ದಿಗ್ಧೈರಿವ ಗಜಾಂಗನ ಚಿರಸನ್ನಿಯತಂ ಬಾಷ್ಪಂ ಮುಮೋಚಾಗ್ನಿ ನಿವಾರಣೆ. ಈ ರೀತಿ ಬಹಳವಾಗಿ ಹೇಳಿದಂತಹ ಸೀತಾ ಕಡೆಗೆ ಕಣ್ಣೀರನ್ನು ಹಾಕಿದ್ಲಂತೆ. ನಾನು ನಿನ್ನನ್ನು ಬಿಟ್ಟಿರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹಠ ತೊಟ್ಟು ಕೂತ್ಲಂತೆ. ಅದಕ್ಕೆ ರಾಮಚಂದ್ರ ತಾಂ ಪರಿಷ್ವಜ್ಯ ಬಾಹುಭ್ಯಾಂ ವಿಸಂಜ್ಞಾಮಿವ ದುಃಖಿತಾಂ, ಅವನನ್ನ ಆ ಯಾರು ಬಹಳ ದುಃಖಿತಳಾಗಿದ್ದಾಳೆ ಅವಳನ್ನು ಅಪ್ಪಿಕೊಂಡಂತೆ. ಅಪ್ಪಿಕೊಂಡು ಕೆಲವು ಮಾತುಗಳನ್ನು ಹೇಳ್ತಾನಂತೆ. ನಾಹಂ ಮೇಸ್ತಿ ಭಯಂ ಕಿಂಚಿತು ಸ್ವಯಂಭೋರಿವ ಸರ್ವಶಃ ತವ ಸರ್ವಮಭಿಪ್ರಾಯಂ ಅಭಿಜ್ಞಾಯ ಶುಭಾನನೆ. ನೋಡು, ನನಗೆ ನಿನ್ನನ್ನು ಕರ್ಕೊಂಡು ಹೋದರೆ ಭಯ ಉಂಟು ಅಂತಲ್ಲ, ಮತ್ತೆ ನಾನು ಯಾಕೆ ನಿನಗೆ ಕಾಡಲ್ಲಿ ಆ ದೋಷ ಉಂಟು ಈ ದೋಷ ಉಂಟು ಅಂತ ಹೇಳಿದೆ ಅಂದರೆ ನಿನ್ನ ಅಭಿಪ್ರಾಯ ತಿಳ್ಕೊಳ್ಳಿಕ್ಕೋಸ್ಕರ.
ನಾನಾಗಿ ನಿನ್ನ ಹತ್ರ ಬಂದು ಹೊರಡು ಹೊರಡು ಅಂತ ಹೇಳಿದ್ರೆ ನಿನಗೆ ಇಷ್ಟ ಇಲ್ಲದೆ ಇದ್ರೆ, ಕಷ್ಟದಿಂದ ನಾನು ಹೊರಟಿದ್ರೆ ಅವಾಗ ನಿನಗೆ ಕಷ್ಟ ಆಗ್ತಾ ಇತ್ತು. ಅದಕ್ಕಾಗಿ ನಾನು ಹೇಳಿದೆ ಅಷ್ಟೇ, ಒಂದೊಮ್ಮೆ ನಿನ್ನ ಹಣೆಯಲ್ಲಿಯೂ ಕೂಡ ನನ್ನೊಟ್ಟಿಗೆ ಬರುವುದೇ ಬರೆದಿತ್ತು ಅಂತ ಹೇಳಿದ್ರೆ ನಾನೇನು ಮಾಡ್ಲಿಕ್ಕಾಗತ್ತೆ, ಆಯ್ತು ನೀನು ಹೊರಡು ಅಂತ ಹೇಳಿ ಸೀತೆಗೆ ಹೊರಡ್ಲಿಕ್ಕೆ ತಾನು ಹೇಳಿದ. ಆದರೆ ಹೊರಡುವುದಕ್ಕಿಂತ ಮುಂಚೆ ಬೇಕಾದಷ್ಟು ಬ್ರಾಹ್ಮಣರಿಗೆ ದಾನ ಧರ್ಮಾದಿಗಳನ್ನು ಮಾಡೋಣ ಅಂತ ಹೇಳ್ತಾನೆ. ದಾನ ಧರ್ಮಾದಿಗಳನ್ನು ಮಾಡಿ ಮತ್ತೆ ಹೊರಡೋಣ ಅಂತ. ಯಾವಾಗ ಸೀತೆಯೂ ಕೂಡ ರಾಮನೊಟ್ಟಿಗೆ ಹೊರಟ್ಲು ಅಂತ ಗೊತ್ತಾಯಿತು, ಲಕ್ಷ್ಮಣನಿಗೆ ತಡ್ಕೊಳ್ಳಿಕ್ಕಾಗಲಿಲ್ಲ. ಲಕ್ಷ್ಮಣ ಕೂಡಲೇ ಬಂದ, ಬಂದು ರಾಮಚಂದ್ರನ ಕಾಲಿಡ್ಕೊಳ್ತಾನೆ. ಕಾಲಿಡ್ಕೊಂಡು ಹೇಳ್ತಾನೆ, ನಾನು ನಿನ್ನೊಟ್ಟಿಗೆ ಬರ್ತೇನೆ ಅಂತ. ಯದಿ ಗಂತುಂ ಕೃತಾ ಬುದ್ಧಿ ವನಂ ಮೃಗ ಗಜಾಯುತಂ ಅಹಂ ತ್ವಾಂ ಅನುಗಮಿಷ್ಯಾಮಿ ವನಮಗ್ರೇ ಧನುರ್ಧರಃ. ರಾಮಚಂದ್ರ, ನಾನು ನಿನ್ನೊಟ್ಟಿಗೆ ಬರ್ತೇನೆ ಕಾಡಿಗೆ, ಹಿಂದೆ ಹಿಂದಲ್ಲ ಮುಂದಿನಿಂದ, ನಿನಗಿಂತ ಮುಂದೆ ನಾನು ಬರ್ತೇನೆ. ಅಂದ್ರೆ ನೋಡಿ, ಎಲ್ಲರೂ ಬರೋದೇನಂದ್ರೆ ರಾಮಚಂದ್ರನಿಗಿಂತ ಮುಂದೆ ನಾವು ಬರ್ತೇವೆ ಕಾಡಿಗೆ ಅಂತ. ಯಾಕಂದ್ರೆ ರಾಮನ ಸೇವೆಗೋಸ್ಕರ, ನಿನ್ನ ಸೇವೆ ಮಾಡ್ಲಿಕ್ಕೋಸ್ಕರ. ನ ದೇವಲೋಕಾಕ್ರಮಣಂ ನಾಮರತ್ವಮಹಂ ವೃಣೆ ಐಶ್ವರ್ಯಂ ಚಾಪಿ ಲೋಕಾನಾಂ ಕಾಮಯೇನ ತ್ವಯಾ ವಿನಾ. ಲಕ್ಷ್ಮಣ ಹೇಳ್ತಾನೆ ರಾಮಚಂದ್ರನಿಗೆ, ನಾನು ಏನನ್ನೂ ಬಯಸುವುದಿಲ್ಲ, ಮೂರು ಲೋಕದ ಸಾಮ್ರಾಜ್ಯ ಸಿಗ್ತದೆ ಅಂತ ಹೇಳ್ತಾರೆ, ಬೇಡ ನನಗೆ, ನನಗೆ ಬೇಕಾಗಿರುವುದಿಷ್ಟೇ, ಏನು ಅಂದ್ರೆ ನಿನ್ನ ಸೇವೆಯನ್ನು ಮಾಡುವ ಭಾಗ್ಯ ಅಂತ ಹೇಳ್ತಾನೆ. ಇಷ್ಟು ಹೇಳಿದ್ರು ರಾಮಚಂದ್ರ ಹೇಳ್ತಾನೆ, ಬೇಡ, ನನ್ನೊಟ್ಟಿಗೆ ಬರಬೇಡ, ನೀನಿಲ್ಲೇ ಇರು, ನೀನು ನನ್ನೊಟ್ಟಿಗೆ ಬರಬೇಡ ಅಂತ. ಲಕ್ಷ್ಮಣನಿಗೆ ಸಹಿಸ್ಲಿಕ್ಕಾಗ್ಲಿಲ್ಲ. ಲಕ್ಷ್ಮಣ ಕೇಳ್ತಾನೆ, ಯಾಕೋಸ್ಕರ ನನ್ನನ್ನು ತಡಿತಾ ಇದೀಯ? ಸೀತೆಯನ್ನು ಕರ್ಕೊಂಡು ಹೋಗ್ತೀಯಂತೆ, ನನ್ನನ್ನು ಯಾಕೆ ಕರ್ಕೊಂಡು ಹೋಗಿಲ್ಲ, ಕರ್ಕೊಂಡು ಹೋಗೋದಿಲ್ಲ? ಯಾಕಂದ್ರೆ ಸಣ್ಣಲ್ಲಿಂದಲೂ ನಾನು ನೀನು ಒಟ್ಟಿಗೆ ಇದ್ದವರು, ಈ ರೀತಿ ಒಟ್ಟಿಗೆ ಇದ್ದ ನಮ್ಮನ್ನು ಈಗ ಮಾತ್ರ ಯಾಕೆ ಬಿಟ್ಟು ಹೋಗ್ತಾ ಇದೀಯ ನನ್ನನ್ನು, ಯಾಕೋಸ್ಕರ, ಏನು ಕಾರಣ ಅಂತ ಕೇಳಿದಾಗ ರಾಮಚಂದ್ರ ಹೇಳ್ತಾನೆ, ನೋಡು ಒಂದು ಕಾರಣ ಇದೆ. ಏನಂದ್ರೆ, ಮಯಾದ್ಯ ಸಹ ಸೌಮಿತ್ರೇ ತ್ವಯಿ ಗಚ್ಚತಿ ತದ್ವನಂ ಕೋ ಭವಿಷ್ಯತಿ ಕೌಸಲ್ಯಾಂ ಸುಮಿತ್ರಾಂ ವಾ ಯಶಸ್ವಿನೀಂ. ನೋಡು, ನಾನು ಕಾಡಿಗೆ ಹೋದೆ ಅಂತಾದರೆ, ನೀನು ನನ್ನೊಟ್ಟಿಗೆ ಬಂದುಬಿಟ್ಟೆ ಅಂತಾದರೆ, ಕೌಸಲ್ಯೆಯನ್ನ, ನನ್ನ ತಾಯಿ ಕೌಸಲ್ಯೆ, ನಿನ್ನ ತಾಯಿ ಸುಮಿತ್ರೆ, ಇವರಿಬ್ಬರನ್ನ ನೋಡ್ಕೊಳ್ಳೋರು ಯಾರು ಅಂತ ಯಾರಿದ್ದಾರೆ ನೋಡ್ಕೊಳ್ಳೋರು? ಸ್ವಲ್ಪ ಯೋಚನೆ ಮಾಡು. ಸಾಹಿ ರಾಜ್ಯಮಿದಂ ಪ್ರಾಪ್ಯ ನೃಪಸ್ಯಾಶ್ವಪತೆ ಸುತ ದುಃಖಿತಾನಾಂ ಸಪತ್ನೀನಾಂ ನ ಕರಿಷ್ಯತಿ ಶೋಭ. ಆ ಕೈಕೇಯಿ ಆದರೂ ರಾಜ್ಯವನ್ನು ಪಡೆದ್ಲು ಅಂತ ಹೇಳಿದ್ರೆ ಖಂಡಿತವಾಗಿಯೂ ನಾನು ಹೇಳ್ತೇನೆ, ಕೌಸಲ್ಯೆಯನ್ನ ಹಾಗೂ ಸುಮಿತ್ರೆಯನ್ನ ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ.
ಯಾಕಂತೇಳಿದ್ರೆ ಅವಳಿಗೆ ಮೊದಲೇ ಸ್ಪರ್ಧೆ ಇತ್ತು ಕೌಸಲ್ಯೊಟ್ಟಿಗೆ, ಸುಮಿತ್ರ ವಿಶೇಷವಾಗಿ ಕೌಸಲ್ಯೊಟ್ಟಿಗೆ. ಈಗ ಆ ಸೇಡಿನಿಂದಾಗಿಯೇ ನೋಡ್ಕೊಳ್ಳೋದಿಲ್ಲ. ಅಂಥ ಸಂದರ್ಭದಲ್ಲಿ ಖಂಡಿತವಾಗಿಯೂ ನೀನು ನೋಡ್ಕೊಳ್ಬೇಕಾದದ್ದು ನಿನ್ನ ಕರ್ತವ್ಯ ಅಂತ ಹೇಳ್ತಾನೆ. ತವೈವ ತೇಜಸಾ ವೀರ ಭರತಃ ಪೂಜಯಿಷ್ಯತಿ ಕೌಸಲ್ಯಾಂಬ ಸುಮಿತ್ರಾಂಬ ಪ್ರಯತೋ ನಾಸ್ತಿ ಸಂಶಯ. ಅದಕ್ಕೆ ಲಕ್ಷ್ಮಣ ಹೇಳ್ತಾನೆ, ಅಣ್ಣ, ಆ ವಿಷಯದಲ್ಲಿ ನೀನು ಹೆದರುವುದೇ ಬೇಡ. ಕೌಸಲ್ಯಗಾಗ್ಲಿ ಸುಮಿತ್ರೆಗಾಗ್ಲಿ ಏನು ಮಾಡ್ಲಿಕ್ಕಾಗಲ್ಲ ರಾಮನ್ ಈ ಭರತನಿಗೆ. ಕಾರಣ ಏನು ಅಂದ್ರೆ, ಭರತ ಯಾವತ್ತೂ ನಿನಗೆ ಹೆದರುತ್ತಾನೆ. ನಿನ್ನ ಹೆದರಿಕೆಯಿಂದಾಗಿ ಅವನು ಏನು ಮಾಡಲಾರ. ಕೈಕೇಯಿ ಏನು ಬೇಕಾದ್ರೂ ಮಾಡ್ಲಿ, ಭರತ ಮಾತ್ರ ಏನು ಮಾಡೋದಿಲ್ಲ. ಅದಕ್ಕೆ ನೀನು ಕೌಸಲ್ಯ ವಿಷಯವನ್ನ ಮರೆತು ಬಿಡು, ಮತ್ತೆ ಸುಮಿತ್ರೆಯ ವಿಷಯವನ್ನು ಮರೆತು ಬಿಡು, ಅವ್ರಿಗೆ ಏನೂ ಆಗುದಿಲ್ಲ, ನನ್ನನ್ನು ಕರ್ಕೊಂಡು ಹೋಗು, ನಾನು ನಿನ್ನೊಟ್ಟಿಗೆ ಬರ್ತೇನೆ ಅಂತ ಹೇಳ್ತಾನೆ. ಯಾಕೋಸ್ಕರ ಅಂದ್ರೆ, ಅಗ್ರತಸ್ಥೇ ಗಮಿಷ್ಯಾಮಿ ಪಂಥಾನಂ ತವ ದರ್ಶನಂ ದರ್ಶಯನ್ ಆಹರಿಷ್ಯಾಮಿ ತೇ ನಿತ್ಯಂ ಮೂಲಾನಿ ಚ ಫಲಾನಿ ಚ. ಎದುರಿನಲ್ಲಿ ನಾನು ಹೋಗ್ತಾ ದಾರಿ ತೋರಿಸ್ಕೊಂಡು ಹೋಗ್ತೇನೆ, ಎದುರಿನಲ್ಲಿ ಬಳ್ಳಿ ಮರ ಕಲ್ಲು ಮುಳ್ಳು ಎಲ್ಲ ಇದೆ, ಅದನ್ನೆಲ್ಲ ಸರಿ ಮಾಡ್ಕೊಂಡು ಹೋಗ್ತೇನೆ, ನಿನಗೆ ಬೇಕಾದ ಆಹಾರವನ್ನು ತಂದುಕೊಡ್ತೇನೆ, ನಾನು ಹಗಲು ರಾತ್ರಿ ಎಚ್ಚರದಿಂದಿದ್ದು ನಿನ್ನನ್ನು ರಕ್ಷಣೆ ಮಾಡ್ತೇನೆ, ನಿನ್ನನ್ನು ಕಾಪಾಡ್ತೇನೆ, ನಿನ್ನನ್ನು ನೋಡ್ಕೊಳ್ತೇನೆ, ಅದಕ್ಕಾಗಿ ನನ್ನನ್ನು ಕರ್ಕೊಂಡು ಹೋಗು, ಸೇವೆಗೋಸ್ಕರ ನನ್ನನ್ನು ಕರ್ಕೊಂಡು ಹೋಗು ಅಂತ ಹೇಳಿ ಲಕ್ಷ್ಮಣ ಅಂಗಲಾಚಿದ. ಯಾವ ರೀತಿ ಹೀಗೆ ಅಂಗಲಾಚಿದಾಗ ರಾಮಚಂದ್ರ ಹೇಳ್ತಾನೆ, ಸರಿ ನೀನು ನನ್ನೊಟ್ಟಿಗೆ ಬರ್ತೀಯ ಅಂತ ಇಷ್ಟು ಬೇಡ್ಕೊಳ್ತಿದ್ದೀಯಾ ಅಂದರೆ ಸರಿ, ನೀನು ನನ್ನೊಟ್ಟಿಗೆ ಹೊರಟು. ಅಲ್ಲಿ ಆಯುಧಾಗಾರದಲ್ಲಿ ಆಯುಧಗಳೆಲ್ಲ ಇದೆ, ಆ ಆಯುಧಗಳನ್ನು, ಬಿಲ್ಲನ್ನು, ಬಾಣ, ಅಕ್ಷಯವಾದ ಬತ್ತಳಿಕೆ, ಖಡ್ಗ ಇವುಗಳನ್ನೆಲ್ಲ ತಗೊಂಬ ಅಂತ ಹೇಳಿ ಲಕ್ಷ್ಮಣನಿಗೆ ರಾಮಚಂದ್ರ ತಾನು ಆದೇಶ ಮಾಡಿದ. ಆಮೇಲೆ ತನ್ನಲ್ಲಿ ಏನೇನಿತ್ತು ವಸ್ತುಗಳು ಅದೆಲ್ಲವನ್ನ ದಾನ ಮಾಡಿದ ಬ್ರಾಹ್ಮಣರಿಗೆ. ಎಷ್ಟು ಬೇಕೋ ಅಷ್ಟು ದಾನ ಮಾಡಿದ. ವಿಶೇಷವಾಗಿ ವಸಿಷ್ಠರನ್ನ ಕರೆದಂತೆ. ವಸಿಷ್ಠರು ತಾವು ಪತ್ನಿಯಿಂದ ಸಹಿತರಾಗಿ ಬಂದರು, ಅರುಂಧತಿಯಿಂದ ಸಹಿತರಾಗಿ. ಅರುಂಧತಿ ಸಹಿತರಾದಂತಹ ವಸಿಷ್ಠರಿಗೆ ಸೀತಾರಾಮರು ಬೇಕಾದಷ್ಟು ದಾನ ಧರ್ಮವನ್ನು ಮಾಡಿದ್ರಂತೆ, ಅವರ ಆಶೀರ್ವಾದವನ್ನು ಪಡೆದ್ರಂತೆ. ಮತ್ತೆ ಯಾರ್ಯಾರು ಬ್ರಾಹ್ಮಣರಿದ್ದಾರೆ ಅವರೆಲ್ಲರಿಗೂ ಕೊಟ್ರಂತೆ. ಅದರ ಮಧ್ಯದಲ್ಲೂ ಒಂದು ತಮಾಷೆಯನ್ನು ಹೇಳ್ತಾರೆ. ಎಲ್ಲರಿಗೂ ದಾನ ಮಾಡ್ತಾ ಇದ್ದಾರೆ ರಾಮಚಂದ್ರನಂತ ಗೊತ್ತಾದ ಕೂಡಲೇ ಒಬ್ಬ ಪಾಪ ಮುದುಕ ತ್ರಿಜಟ ಅಂತ ಅವನು ಬಂದ, ಗೋನು ಬಂದಿನವ ಅಂತ ಕೋಲು ಹಿಡ್ಕೊಂಡು ಬಂದಿದ್ದಾನಂತೆ, ನನಗೂ ರಾಮಚಂದ್ರ ದಾನ ಕೊಡು ಅಂತ. ಅದಕ್ಕೆ ರಾಮಚಂದ್ರ ತಮಾಷೆಗೋಸ್ಕರ ಹೇಳಿದ, ನೋಡಿ ಆ ಭಟ್ ಆಚಾರ್ಯರೇ ಅಥವಾ ಬ್ರಾಹ್ಮಣರೇ, ನಿಮಗೆ ಕೊಡ್ತೇನೆ, ನಿಮ್ಮ ಕೈಲಿ ಕೋಲಿದೆಯಲ್ವಾ, ಆ ಕೋಲನ್ನು ನೀವು ಎಷ್ಟು ದೂರದವರೆಗೆ ಎಸೀತೀರೋ ಅಷ್ಟು ದೂರದವರೆಗೆ ನಿಮಗೆ ಬೇಕಾದ ಗೋವುಗಳನ್ನು ಕೊಡ್ತೇನೆ ಅಂತ. ಆ ಬ್ರಾಹ್ಮಣರು ಸಾಮಾನ್ಯದವರಲ್ಲ, ತಮಗೆ ಏನ್ ಮೇಲ್ ಹೊದ್ಕೊಂಡಿದ್ರಲ್ವಾ ಆ ವಸ್ತ್ರವನ್ನು ಸೊಂಟ ಕಟ್ಕೊಂಡ್ರಂತೆ. ಸೊಂಟ ಕಟ್ಕೊಂಡು ಆ ಕೋಲನ್ನು ಹಿಡ್ಕೊಂಡು ಗಿರಿಗಿರಿ ಗಿರಿಗಿರಿ ತಿರುಗಿಸಿ ಎಸೆದ್ರಂತೆ. ಅದು ಹೋಗಿ ಸರಯೂ ನದಿ ಆ ಕಡೆ ಬಿತ್ತಂತೆ.
ರಾಮಚಂದ್ರನ ನೆಗಾಟು ಕೂಡ್ಲೆ ಹೇಳ್ತಾನೆ, ಮನ್ಯುರ್ನ ಖಲು ಕರ್ತವ್ಯ ಪರಿಹಾಸೋ ಹೇಮ್ಮಃ ಮಮ. ಸ್ವಾಮಿ ಬ್ರಾಹ್ಮಣರೇ, ತಪ್ಪು ತಿಳ್ಕೊಳ್ಬೇಡಿ, ತಮಾಷೆಗೋಸ್ಕರ ಹೇಳಿದೆ ಅಷ್ಟೇ. ಬ್ರಾಹ್ಮಣರನ್ನು ಅವಮಾನ ಮಾಡಬೇಕು ಅನ್ನೋದು ನನ್ನ ಇಚ್ಛೆ ಅಲ್ಲ, ತಗೊಳ್ಳಿ, ಅದಕ್ಕಿಂತಲೂ ಹೆಚ್ಚಿನದು ನಿಮಗೆ ಕೊಡ್ತೇನೆ ಅಂತ ರಾಮಚಂದ್ರ ಹೀಗೆ ಬೇಕಾದಷ್ಟು ತಾನು ದಾನ ಧರ್ಮ ಮುಂತಾದವುಗಳನ್ನೆಲ್ಲ ಮಾಡಿ ಆಮೇಲೆ ಇನ್ನು ತಾನು ಹೊರಡಬೇಕು. ಹೊರಟು ನಿಂತ, ಹೊರಟು ಹೋಗುತ್ತಾ ಇದ್ದಾನೆ. ರಾಮನ ಹಿಂದೆ ಸೀತೆ ಬರ್ತಾ ಇದ್ದಾಳಂತೆ. ಇಷ್ಟು ದಿನ ಸೀತೆ ಹೊರಗೆ ರಸ್ತೆಯಲ್ಲಿ ಹಾಗೆ ಬಂದವಳಲ್ಲ, ಮತ್ತೆ ಯಾವತ್ತೂ ಪಲ್ಲಕ್ಕಿಯಲ್ಲೋ ಮೇನೆಯಲ್ಲೋ ಕೂತ್ಕೊಂಡು ಹೋಗುವಳು. ಇವತ್ತು ತಾನು ರಾಮಚಂದ್ರನ ಹಿಂದಿನಿಂದ ಬರ್ತಾ ಇದ್ದಾಳಂತೆ. ಎಲ್ಲ ಜನರು ನೋಡ್ತಾ ಇದ್ದಾರಂತೆ ಅವಳನ್ನು. ಇಲ್ಲಿವರೆಗೆ ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಅವಳನ್ನು. ಪದಾತಿಂ ಸಾನುಜಂ ದೃಷ್ಟ್ವಾ ಸಸೀತಂಚ ಜನಾಸ್ತದ ಊಚುರ್ ಬಹುಜನಾ ವಾಚಃ ಶೋಕೋಪಹತ ಚೇತಸಃ. ಈ ದೃಶ್ಯವನ್ನು ನೋಡಿ ರಾಮಚಂದ್ರ ನಡ್ಕೊಂಡು ಹೋಗ್ತಾ ಇದ್ದಾನೆ, ಅವನ ಹಿಂದೆ ಸೀತೆ ನಡ್ಕೊಂಡು ಹೋಗ್ತಾ ಇದ್ದಾಳೆ, ಲಕ್ಷ್ಮಣ ನಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಮಾತಾಡ್ಕೊಳ್ತಾರಂತೆ. ಯಾನ ಶಕ್ಯ ಪುರ ದ್ರಷ್ಟುಂ ಭೂತೈರಾಕಾಶಗೈರಪಿ ತಾಮದ್ಯ ಸೀತಾಂ ಪಶ್ಯಂತಿ ರಾಜಮಾರ್ಗ ಗತಾ ಜನಾಃ. ಎಂಥ ಅವಸ್ಥೆ ಬಂತು! ಯಾವ ಸೀತೆಯನ್ನು ಆಕಾಶದಲ್ಲಿ ಹೋಗುವ ದೇವತೆಗಳಿಗೂ ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ಲ್ವೋ ಅಂಥ ಸೀತೆ ಇವತ್ತು ನಮ್ಮಂತೆ ಒಬ್ಬಳು ಸಾಮಾನ್ಯ ವ್ಯಕ್ತಿಯಂತೆ ಇವತ್ತು ನಡ್ಕೊಂಡು ಹೋಗ್ತಾ ಇದ್ದಾಳಲ್ಲ. ಅದ್ಯನೂನಂ ದಶರಥ ಸತ್ವಮಾವಿಶ್ಯ ಭಾಷತೆ ನಹಿ ರಾಜ ಪ್ರಿಯಂ ಪುತ್ರಂ ವಿವಾಸಯಿತು ಮರ್ಹತಿ. ಖಂಡಿತ ನಮಗೆ ಮನಸ್ಸು ಕರಗುತ್ತಾ ಇದೆ. ಇಂಥ ರಾಮಚಂದ್ರ ಪ್ರತಿನಿತ್ಯ ರಥದಲ್ಲಿ ಕೂತು ನಮ್ಮನ್ನೆಲ್ಲ ಮಾತಾಡಿಸ್ಕೊಂಡು ಹೋಗುವ, ನಾವು ಅದನ್ನು ನೋಡಿ ಖುಷಿ ಪಡ್ತಾ ಇದ್ವು. ಅಂಥ ರಾಮಚಂದ್ರ ಇವತ್ತು ಬರಿಗಾಲಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾನೆಂದ್ರೆ ನಮಗೆ ಹೊಟ್ಟೆ ಹೊರತೋಗುತ್ತೆ, ಇನ್ನು ಇವನ ಅಪ್ಪನಿಗೆ ಹೊಟ್ಟೆ ಹೊರದೇ ಇರ್ಲಿಕ್ತದ? ಖಂಡಿತವಾಗಿಯೂ. ಇವಾಗ ಈ ರೀತಿ ಹೋದ ಅಂದ್ರೆ ದಶರಥ ಕೂಡಲೇ ಹೇಳ್ತಾನೆ, ರಾಮಚಂದ್ರ ಕಾಡಿಗೆ ಹೋಗಬೇಡ, ಕೂಡಲೇ ರಾಜ್ಯ ಕೊಡ್ತಾನೆ ಅಂತ. ಯಾಕಂದ್ರೆ ಈಗ ಏನೋ ಅವನಿಗೆ ಒಂದು ತಾಮಸ ಗುಣ ಸೇರ್ಕೊಂಡ್ಬಿಟ್ಟಿದೆ. ಆದರೆ ಈಗ ರಾಮಚಂದ್ರನ ನೋಡಿದ ಕೂಡಲೇ ಸತ್ವಗುಣ ಜಾಗೃತ ಆಗಿ ತಾನು ಹೇಳ್ತಾನೆ, ನೀನು ಇಲ್ಲೇ ಇದ್ಬಿಡು ಅಂತ. ನಿರ್ಗುಣಸ್ಯಾಪಿ ಪುತ್ರಸ್ಯ ಕಥಂ ಸ್ಯಾದ್ ವಿನಿವಾಸನಂ ಕಿಂ ಪುನರ್ಯಸ್ಯ ಲೋಕೋ ಯಂ ಜಿತೋ ವೃತ್ತೇನ ಕೇವಲಂ. ಎಂಥ ಮಾತು ಆ ಜನಗಳು ಆಡ್ಕೊಳ್ತಾರೆ ಅಂದ್ರೆ, ಜಗತ್ತಿನಲ್ಲಿ ಯಾವ ರೀತಿ ಇದೆ ಅಂದ್ರೆ, ಮಗ ದುಷ್ಟ ಆದ್ರೂ ಕೂಡ ಅಪ್ಪ ಅಮ್ಮ ಬಿಡೋಲ್ಲ. ಗೊತ್ತು ಮಗ ಪೂರಾ ದುಷ್ಟ ಅಂತ, ಮಹಾ ಕೆಟ್ಟವನಲ್ಲಿ ಕೆಟ್ಟವ ಅಂತ. ಹಾಗಿದ್ರು ಕೂಡ ಅಪ್ಪ ಅಮ್ಮಂದ್ರು ಬಿಡುದಿಲ್ಲ. ಹೇಳ್ತಾರೆ, ಏನ್ ಮಾಡೋದು ನಮ್ಮ ಹಣೆ ಬರ, ನಮ್ಗಿಂತದ್ ಸಿಕ್ಕಿದೆ ಅಂತ. ಹಾಗಿದ್ರು ಕೂಡ ಆ ಮಗವನ್ನ ಹೊರಗೆ ನೂಕ್ತಾರೇನು? ನೂಕುದಿಲ್ಲ, ಯಾವತ್ತೂ ಹೊರಗೆ ಹಾಕುದಿಲ್ಲ. ಈ ರೀತಿ ದುಷ್ಟನಾದ ಮಗನನ್ನು ಕೂಡ ಅಪ್ಪ ಅಮ್ಮಂದಿರ ಹೊರಗೆ ಹಾಕುದಿಲ್ಲ. ಹಾಗಿರಬೇಕಾದ್ರೆ ಹಿಂದ ಸದ್ಗುಣದ ಗಣಿ ರಾಮಚಂದ್ರ, ಅವನನ್ನು ಯಾವ ಅಪ್ಪ ತಾನೇ ಹೊರಗೆ ಹಾಕ್ತಾರೆ ಅಂತ ಹೇಳ್ತಾರೆ. ಯಾವ ಅಪ್ಪ ಕಳಿಸ್ಕೊಡ್ತಾರೆ? ಊರಿನ ಜನ ಮಾತಾಡ್ಕೊಳ್ತಾ ಇರೋದು. ಅದಕ್ಕೆ ಖಂಡಿತ ಇವತ್ತು ರಾಮಚಂದ್ರ ಕಳಿಸುವುದಿಲ್ಲ, ಅಲ್ಲ ಇವನು ದಶರಥ ಕಳಿಸುವುದಿಲ್ಲ ರಾಮಚಂದ್ರನನ್ನ ಅಂತ ಹೇಳ್ತಾರೆ.
ಮೂಲಂ ಹೀಶ ಮನುಷ್ಯಾಣಾಂ ಧರ್ಮಸಾರೋ ಮಹದ್ಯುತಿ ಪುಷ್ಪಂ ಫಲಂ ಚ ಪತ್ರಂಚ ಶಾಖಾಶ್ಚ ಸ್ಯೇತರೇ ಜನಾಃ. ಎಲ್ಲ ಜನ ಮಾತಾಡ್ಕೊಳ್ತಾರೆ, ಇಡೀ ನಮ್ಮ ಜನಾಂಗಕ್ಕೆ, ಇಡೀ ನಮ್ಮ ಊರಿಗೆ, ನಮ್ಮ ದೇಶಕ್ಕೆ ಮೂಲನಾಗಿರುವವನೇ ರಾಮಚಂದ್ರ. ಮತ್ತೆ ಉಳಿದ ಎಲ್ಲವೂ ಕೂಡ ಆ ಮರದ ಬೇರು, ಶಾಖೆ, ರೊಂಬೆ, ಕೊಂಬೆ ಮುಂತಾದವುಗಳೆಲ್ಲ ಇವನೇ ಮೂಲನಾಗಿರುವಂಥವ, ಆಧಾರವಾಗಿರುವವ. ಆ ಆಧಾರವೇ ಹೊರಟೋಯ್ತು ಅಂತ ಹೇಳಿದ್ರೆ ಉಳಿದದ್ದೇನಿದೆ? ಏನೂ ಇಲ್ಲ. ಅದರಿಂದ ರಾಮಚಂದ್ರ ಒಂದೊಮ್ಮೆ ಕಾಡಿಗೆ ಹೊರಟ ಅಂತ ಹೇಳಿದ್ರೆ ನಾವೆಲ್ಲರೂ ಹೊರಟು ಬಿಡೋಣ ಕಾಡಿಗೆ ಅಂತ ಹೇಳ್ತಾರೆ. ರಾಮಚಂದ್ರನೊಟ್ಟಿಗೆ ನಾವೆಲ್ಲ ಹೊರಟು ಬಿಡೋಣ, ಇಡೀ ಊರಿಗೆ ಊರೇ ಹೊರಟು ಬಿಡ್ಲಿ. ಅವಾಗ ಏನಾಗತ್ತೆ? ಎಲ್ಲ ಜನಗಳು ಮಾತಾಡ್ಕೊಳ್ಳೋದು, ನಾವೆಲ್ಲ ಕಾಡಿಗೆ ಹೋದು ಅಂತ ಹೇಳಿದ್ರೆ ಕಾಡಿನಲ್ಲಿದ್ದದ್ದೆಲ್ಲ ಇಲ್ಲಿಗೆ ಬರ್ತವೆ. ಯಾವತ್ತೂ ಹಾಗೆ ಅಲ್ವಾ? ಊರಿನವರು ಕಾಡಿಗೆ ಹೋದ್ರೆ ಕಾಡಿನವರು ಊರಿಗೆ ಬರ್ತಾರೆ. ಆ ರೀತಿ ಕಾಡಿನಲ್ಲಿರುವಂತಹ ಕ್ರೂರ ಪ್ರಾಣಿಗಳೆಲ್ಲ ಬರ್ತವೆ ಊರಿಗೆ. ಬರ್ಲಿ, ಎಲ್ಲ ಅಯೋಧ್ಯೆ ನುಗ್ಲಿ, ಎಲ್ಲ ಕಾಡು ಪ್ರಾಣಿಗಳ ಅಯೋಧ್ಯೆ ನುಗ್ಲಿ. ಅಷ್ಟು ಮಾತ್ರ ಅಲ್ಲ, ಇನ್ನು ಹೇಳ್ತಾರೆ, ಮೂಷಕೈಹಿ ಪರಿಧಾವದ್ಭಿಹಿ ಉದ್ವಿಲೈಹಿ ಆವೃತಾನಿ ಚ ಅಪೇತೋದಕ ಧೂಮಾನಿ ಹೀನ ಸಮ್ಮಾರ್ಜನಾನಿ. ಎಲ್ಲಿ ನೋಡಿದರೂ ಕೂಡ ಇಲಿಯ ಬಿಲಗಳು, ದೋರುಗಳು ಕಾಣಿಸ್ತಾ ಇರ್ತವೆ, ಹಾವುಗಳು ಅಡ್ಡಾಡ್ತಾ ಇರ್ತವೆ. ಎಲ್ಲಿ ನೋಡಿದರೂ ಕೂಡ ಒಂದು ಮನೆಯಲ್ಲೂ ಬೆಂಕಿ ಇಲ್ಲ, ಯಾವ ಮನೆಯಲ್ಲೂ ಶುಭ ಇಲ್ಲ, ಯಾವ ಮನೆಯಲ್ಲೂ ಒಂದು ಶಬ್ದ ಇಲ್ಲ. ಮತ್ತೆ ಎಲ್ಲ ಖಾಲಿ ಖಾಲಿ ಖಾಲಿ, ಊರಿಗೆ ಊರೇ ಖಾಲಿ. ಮತ್ತೆ ಎಲ್ಲ ಮನೆಯಲ್ಲಿರುವುದೇನು ಅಂದ್ರೆ ಇಲಿಗಳು, ಹೆಗಣಗಳು. ಎಲ್ಲ ಕಡೆ ಇರುವುದೇನು ಅಂತ ಹೇಳಿದ್ರೆ ಹಾವು, ಕ್ರೂರ ಪ್ರಾಣಿಗಳು ಇಂಥದ್ದೇ. ಈ ರೀತಿ ಜನ ಇಲ್ಲ ಅಂತ ಹೇಳಿದ ಕೂಡಲೇ ಮರ ಬೆಳೆದು ಬಿಡ್ತದೆ. ಬೆಳಿಲಿ, ಅಯೋಧ್ಯೆ ಕಾಡಾಗಿ ಹೋಗ್ಲಿ, ಮತ್ತೆ ಎಲ್ಲಿ ರಾಮಚಂದ್ರ ಇರ್ತಾನೋ ಅದೇ ಅಯೋಧ್ಯೆ ಆಗಲಿ ಅಂತ. ಪ್ರಜೆಗಳು ನಾವೆಲ್ಲ ಆ ರೀತಿ ಹೊರಟು ಬಿಡ್ತೇವೆ ಅಂತ. ರಾಘವೇಣ ವಯಂ ಸರ್ವೇ ವಯಂ ವತ್ಸ್ಯಾಮ ನಿರ್ವೃತಾಃ ಇತ್ಯೇವಂ ವಿವಿಧ ವಾಚಃ ನಾನಾ ಜನ ಸಮೀರಿತಃ. ಈ ರೀತಿ ಜನಗಳೆಲ್ಲ ಮಾತಾಡ್ಕೊಂಡು.